ನಮಗೆ ನಮ್ಮ ಮಕ್ಕಳ ಜೊತೆಯಲ್ಲಿ ಕಾಲ ಕಳೀಲಿಕ್ಕೆ ನಮ್ಮ ಕುಟುಂಬ ಜೊತೆಯಲ್ಲಿ ಕಾಲ ಕಳೀಲಿಕ್ಕೆ ನಮಗೆ ಎಂಟು ಗಂಟೆ ಮನೋರಂಜನೆ ಬೇಕು ಅಂತೇಳಿ ಹೇಳುವಂತ ಒಂದು ಬೇಡಿಕೆಯಲ್ಲಿ ಅವರು ಹೋರಾಟವನ್ನ ನಡೆಸ್ತಾರೆ ಆ ಹೋರಾಟ ಅಂತ ಹೋರಾಟವನ್ನು ನಡೆಸ್ತಾ ನಡೆಸ್ತಾ ಬಂಡವಾಳಗಾರರು ಸುಮ್ಮನಿರ್ಲಿಲ್ಲ ಬಂಡವಾಳಗಾರ ಏನ್ ಮಾಡಿದ್ರು ಈ ಹೋರಾಟವನ್ನ ಹೇಗಾದ್ರೂ ಮಾಡಿ ಬಡಿಬೇಕು ಅಂತೇಳಿ ಹೇಳುವಂತ ತೀರ್ಮಾನಕ್ಕೆ ಬಂಡವಾಳಗಾರರು ಬರ್ತಾರೆ ಆ ಹೋರಾಟವನ್ನ ಬಗ್ಗುಬಡಿಬೇಕು ಅಂತ ಹೇಳಿದಾಗ ಮುಷ್ಕರದಲ್ಲಿರುವಂತ ಕಾರ್ಮಿಕರು ಅವರ ಬದಲಿಗಾಗಿ ಇನ್ನೊಂದು ಕಡೆಯಿಂದ ಕಾರ್ಮಿಕರನ್ನ ತಂದು ಆ ಫ್ಯಾಕ್ಟರಿಗಳಲ್ಲಿ ದೃಷ್ಟಲಿಕ್ಕೆ ತಯಾರುಗಳನ್ನು ಮಾಡ್ತಾರೆ ಆದ್ರೆ ಎಂಟು ಜನ ಏನು ಕಾರ್ಮಿಕ ಮುಖಂಡರಿದ್ದಾರೆ ಅವ್ರನ್ನ ಮನವೊಲಿಸಿ ಅವ್ರನ್ನ ವಾಪಸ್ ಕಳಿಸ್ತಾರೆ ನೀವು ಇಲ್ಲಿ ದುಡಿಬೇಡಿ ಒಗ್ಗಟ್ಟಾಗೋಣ ನೀವು ಬೇರೆ ಕಡೆಯಿಂದ ದುಡಿಬಾರ್ದು ನಮ್ಗೆಲ್ಲರಿಗೂ ಶೋಷಣೆ ಮುಂದುವರಿತದೆ ಹಾಗಾಗಿ ನೀವು ಇಲ್ಲಿ ಕೆಲಸ ಮಾಡಬಾರ್ದು ಅಂತೇಳಿ ಹೇಳಿ ಅವರನ್ನ ವಾಪಸ್ ಕಳಿಸ್ತಾರೆ ಅಥವಾ ಕೆಲವರನ್ನ ಮುಷ್ಕರದಲ್ಲಿ ಭಾಗವಹಿಸುವ ರೀತಿಯಲ್ಲಿ ಪ್ರೇರೇಪಿಸ್ತಾರೆ ಆದ್ರೆ ಬಂಡವಾಳಗಾರ ಈ ಕುತಂತ್ರ ತಕ್ಷಣ ಬಂಡವಾಳಗಾರರು ಇನ್ನೊಂದು ಪ್ರಯತ್ನಕ್ಕೆ ಕಾಲಿಡ್ತಾರೆ ಏನಂತೇಳಿ ಹೇಳಿದ್ರೆ ಆ ಮುಷ್ಕರ ಮಾಡ್ತಾ ಇರುವಂತ ಕಾರ್ಮಿಕರನ್ನ ಹೇಗಾದ್ರೂ ಮಾಡಿ ಬಗ್ಗು ಬಡಿಬೇಕು ಆ ಕಾರ್ಮಿಕ ಮುಖಂಡರು ಎಂಟು ಜನ ಏನಿದ್ದಾರೆ ಅವರನ್ನ ಕಾರ್ಮಿಕರ ಸಂಘಟನೆ ಮಾಡದ ರೀತಿಯಲ್ಲಿ ಮಾಡಬೇಕು ಅನ್ನುವಂತ ಒಂದು ತೀರ್ಮಾನಕ್ಕೆ ಬಂದು ಸರ್ಕಾರ ಜೊತೆಯಲ್ಲಿ ಬಂಡವಾಳಗಾರರು ಶಾಮೀಲಾಗಿ ಆ ಮುಷ್ಕರ ನೂರಾರು ಅಥವಾ ಲಕ್ಷಾಂತರ ಜನ ಕಾರ್ಮಿಕರು ನಡೆಸಿರುವಂತ ಮುಷ್ಕರದ ಮೇಲೆ ಬಾಂಬ್ ದಾಳಿಯನ್ನ ನಡೆಸ್ತಾರೆ ಬಾಂಬ್ ದಾಳಿಯನ್ನು ನಡೆಸಿದಾಗ ಆ ಬಾಂಬ್ ದಾಳಿಯನ್ನ ನಡೆದಂತ ಸಂದರ್ಭದಲ್ಲಿ ಅದನ್ನ ಕಾರ್ಮಿಕರ ಮುಖಂಡರ ತಲೆಗೆ ಕಟ್ಟಿ ಆ ಮುಖಂಡರನ್ನ ಕಾಯಂ ಆಗಿ ಜೈಲಲ್ಲಿ ಇಡಬೇಕು ಅನ್ನುವಂತ ಒಂದು ಬಂಡವಾಳಗಾರರ ಕುತಂತ್ರ ಅಲ್ಲಿ ಕೆಲಸ ಮಾಡೋ ರೀತಿಯಲ್ಲಿ ಆಗತ್ತೆ ಆ ರೀತಿಯಾದಾಗ ಬಂಡವಾಳಗಾರರು ಏನು ಕೆಲವು ಏಜೆಂಟ್ ಮೂಲಕ ಬಾಂಬ್ ಅನ್ನ ದಾಳಿ ಮಾಡಿಸಿದ್ರು ಕೋರ್ಟ್ ಅಲ್ಲಿ ಅದು ವರ್ಷಾನುಗಟ್ಲೆ ನಡೆದು ತೀರ್ಪು ಬರುತ್ತೆ ಆ ತೀರ್ಪು ಬಂದ ಈ ಒಂದು ಎಂಟು ಜನ ಈ ಒಂದು ಬಾಂಬ್ ಸ್ಫೋಟಕ್ಕೆ ಕಾರಣ ಅಂತೇಳಿ ಹೇಳಿ ಕಾರ್ಮಿಕ ಮುಖಂಡರನ್ನ ನೇಣಿಗೇರಿಸಲಿಕ್ಕೆ ಆಗತ್ತೆ ಅಂತ ನೇಣಿಗೇರಿಸಿದ ದಿನವನ್ನ ಅಂತ ಕಾರ್ಮಿಕ ಹಕ್ಕುಗಳಿಗಾಗಿ ಹೋರಾಟ ಮಾಡಿದ ದಿನವನ್ನ ಕಾರ್ಮಿಕ ಮುಖಂಡರನ್ನ ಕಳೆದುಕೊಂಡಂತ ದಿನವನ್ನ ನಾವಿವತ್ತು ಮೇ ದಿನಾಚರಣೆಯಾಗಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ ಹಾಗಾಗಿ ಇದೊಂದು ಮಾಯ ದಿನಾಚರಣೆ ಅನ್ನುವಂಥದ್ದು ಭಾರತ ದೇಶಕ್ಕೆ ಮಾತ್ರವಲ್ಲದೆ ಇಡೀ ಜಗತ್ತಿಗೆ ಅತ್ಯಂತ ಮಹತ್ವವಾದಂತಹ ದಿನ ನಾವು ನಾವಿವತ್ತು ತಿಳ್ಕೊಳ್ಬೇಕಾಗಿದೆ ಅಂತ ಒಂದು ಮುಖಂಡರಿಗೆ ಇವತ್ತು ನಾವು ಎಲ್ಲರೂ ಕೂಡ ಜಗತ್ತಿನಾದ್ಯಂತ ಎಲ್ಲ ಕಾರ್ಮಿಕರು ಕೂಡ ಒಂದು ಭಾವಪೂರ್ಣವಾದಂತಹ ಶ್ರದ್ಧಾಂಜಲಿಯನ್ನು ಕೂಡ ನಾವು ಸಲ್ಲಿಸಬೇಕಾಗತ್ತೆ ಅನ್ನುವಂಥದ್ದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗಿದೆ ಬಂಧುಗಳೇ ಇವತ್ತು ಭಾರತದಲ್ಲಿಯೂ ಕೂಡ ನಾವು ಹಲವಾರು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ ಆವಾಗಲೇ ಹೇಳ್ದಂಗೆ ನೂರ ಒಂದನೇ ಮೇ ದಿನಾಚರಣೆ ಮಾಡುವಂತ ಹೇಳಿದ್ರೆ ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ನಾವು ಮೇ ದಿನಾಚರಣೆಯನ್ನ ಮಾಡ್ತಾ ಬಂದಿದ್ದೀವಿ ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಾಯ್ತು ಆದ್ರೆ ಮೇ ದಿನಾಚರಣೆ ನಾವು ಆಚರಣೆ ಮಾಡ್ತಿರೋದು ನೂರ ಒಂದು ವರ್ಷಗಳಿಂದ ಹಾಗಾಗಿ ಬ್ರಿಟಿಷರ ವಿರುದ್ಧವೂ ಕೂಡ ನಾವು ಹೋರಾಟ ಮಾಡಿದ ಇತಿಹಾಸ ಇರುವಂತದ್ದು ಕಾರ್ಮಿಕ ವರ್ಗಕ್ಕೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಕಾರ್ಮಿಕ ಕಾನೂನುಗಳನ್ನ ಪಡೆದಿದ್ದೀವಿ ಕಾನೂನು ಪಡಿತಾ ಇದ್ದೀವಿ ನಲ್ವತ್ನಾಲ್ಕು ಕಾರ್ಮಿಕ ಕಾನೂನುಗಳನ್ನ ಬ್ರಿಟಿಷರ ವಿರುದ್ಧ ಮತ್ತೆ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಸಾವಿರದ ಒಂಬೈನೂರ ಸ್ವಾತಂತ್ರ್ಯ ಬಂದ ನಂತರದಲ್ಲೂ ಕೂಡ ನಮ್ಮನ್ನ ಆಳುವಂತ ಸರ್ಕಾರಗಳ ಬಂಡವಾಳಶಾಹಿ ಸರ್ಕಾರಗಳ ವಿರುದ್ಧ ಹೋರಾಟವನ್ನು ಮಾಡ್ತಾ ಮಾಡ್ತಾ ನಲ್ವತ್ನಾಲ್ಕು ಕಾರ್ಮಿಕ ಕಾನೂನನ್ನು ಪಡೆದಿದ್ದೀವಿ ಆದ್ರೆ ಇವತ್ತು ಇಷ್ಟು ವರ್ಷಗಳ ಕಾಲ ನಾವು ಹೋರಾಟ ಮಾಡಿ ಪಡೆದಂತ ಅದರಲ್ಲಿ ಸಾವಿರಾರು ಜನರು ಇವತ್ತು ಬಲಿದಾನ ಬಿದ್ದಿದ್ದಾರೆ ಕಾರ್ಮಿಕ ಹಕ್ಕುಗಳಿಗಾಗಿ ಈ ಒಂದು ಹೋರಾಟ ಪಡೆದಂತ ನಲ್ವತ್ನಾಲ್ಕು ಕಾರ್ಮಿಕ ಕಾನೂನುಗಳು ಇವತ್ತು ನಾವು ನೋಡಬೇಕಾಗಿದೆ ಏನಾಗಿದೆ ಅಂತ ಹೇಳಿ ಕಳೆದ ಹತ್ತು ವರ್ಷಗಳಿಂದ ಆಡಳಿತ ಮಾಡಿದಂತಹ ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ನಲವತ್ನಾಲ್ಕು ಕಾರ್ಮಿಕ ಕಾನೂನುಗಳನ್ನ ರದ್ದು ಮಾಡಿದೆ ಅನ್ನುವಂಥದ್ದು ನಿಮ್ಗೆಲ್ರಿ ಕೂಡ ಗೊತ್ತಿದೆ ಯಾವ ಸಮಯದಲ್ಲಿ ರದ್ದು ಮಾಡಿದೆ ಅನ್ನುವಂಥದ್ದು ಕೂಡ ನಾವು ಬಹಳ ತಿಳ್ಕೋಬೇಕಂತ ಅಗತ್ಯ ಬಂಧುಗಳೇ ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏನು ಲಾಕ್ ಡೌನ್ ಆಯ್ತು ಕರೋನಾ ನಮ್ಮ ದೇಶಕ್ಕೆ ಆವರಿಸಿಕೊಳ್ತು ಅಂತ ಒಂದು ಸಂದರ್ಭದಲ್ಲಿ ಇಪ್ಪತ್ತು ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಪಾರ್ಲಿಮೆಂಟಿನ ಒಳಗಡೆ ಇದೇ ಎನ್ ಡಿ ಎ ಒಕ್ಕೂಟ ಬಿಜೆಪಿ ಎದುರು ಸರ್ಕಾರ ಒಂದು ಮಂತ್ರಿ ಮಂಡಲದಲ್ಲಿ ಒಂದು ಕಾನೂನನ್ನ ತಂತು ನಲವತ್ನಾಲ್ಕು ಕಾರ್ಮಿಕ ಕಾನೂನುಗಳನ್ನ ಎಲ್ಲವೂ ಕೂಡ ಮರ್ಜರ್ ಮಾಡಿ ನಾಲ್ಕು ಕೋಡ್ಗಳನ್ನ ತರ್ತಾ ಇದ್ದೀವಿ ಅನ್ನುವಂತ ಹೇಳುವಂತ ಒಂದು ಕಾನೂನನ್ನ ತಂತು